ನನ್ನ ಹೆಸರು ವಿ ಕೆ ರಾಜೇಶ್ ಅಂತೇಳಿ, ಕೋಲಾರ ನಗರಸಭೆ ಮಾಜಿ ಉಪಾಧ್ಯಕ್ಷರು. ಕೋಲಾರ ಜಿಲ್ಲೆಯಲ್ಲಿ ಏನೀಗ ಕಂಪಲ್ಸರಿ ಡಿಸೆಂಬರ್ ಒಂದರಿಂದ ಹೆಲ್ಮೆಟ್ ಹಾಕಲೇಬೇಕು ಅನ್ನೋ ಒಂದು ನಿಯಮನ ಇವತ್ತು ರೂಪಿಸಿದ್ದಾರೆ ಪೊಲೀಸ್ ಇಲಾಖೆ. ಇದು ಭಾಳ ಉತ್ತಮವಾದ ಒಂದು ಬೆಳವಣಿಗೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಸಹ ಈ ಹಿಂದೆ ನಗರ ವ್ಯಾಪ್ತಿನಲ್ಲಿ ಯಾಕೆ ಹೆಲ್ಮೆಟ್ ಹಾಕಬೇಕು, ಹೊರಗಡೆ ಹೋದಾಗ ಮಾತ್ರ ಹೆಲ್ಮೆಟ್ ಹಾಕೋಣ ಅನ್ನೋ ಒಂದು ದೃಷ್ಟಿಕೋನದಿಂದ ನಾನು ಮನೆಯಲ್ಲಿ ಇಟ್ಬಿಟ್ಟಿದ್ದೆ, ನಗರದಲ್ಲಿ ಹಾಕ್ ಹಾಕ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಕೇವಲ ಒಂದು ವರ್ಷದಲ್ಲಿ ನಾ ಗಮನಿಸಿದಾಗ ನಗರದಲ್ಲೇ ಹೆಚ್ಚಿಗೆ ಅಪಘಾತ ಆಗಿ ಸಾವನ್ನಪ್ಪಿರೋದ್ರಿಂದ ಇಲಾಖೆ ಈ ಬಗ್ಗೆ ಭಾಳ ಗಂಭೀರವಾಗಿ ಈ ಒಂದು ನಗರದಲ್ಲೂ ಸಹ ಹೆಲ್ಮೆಟ್ನ ಕಡ್ಡಾಯವಾಗಿ ಹಾಕಬೇಕು ಅಂತೇಳಿ ಇವತ್ತಿಂದ ಇದೊಂದು ಆಂದೋಲನ ಸ್ಟಾರ್ಟ್ ಮಾಡಿದ್ದಾರೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹಾಗಾಗಿ ನಗರದಲ್ಲಿ ಸಂಪೂರ್ಣವಾಗಿ ಎಲ್ಲರೂ ಇವತ್ತು ಈ ಒಂದು ಹೆಲ್ಮೆಟ್ ಹಾಕೊಂಡು ಓಡಾಡ್ತಾ ಇರುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಯಾರು ಹೆಲ್ಮೆಟ್ ಹಾಕಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಇಲಾಖೆ ಒಂದು ಮಾಹಿತಿ ಕೊಡ್ತಾ ಇದೆ ಅಂದರೆ, ಮೊದಲಿಗೆ ಪತ್ರಕರ್ತರು, ಪೊಲೀಸ್ನವರು, ಡಾಕ್ಟರ್ಸು, ಲಾಯರ್ಸು, ರಾಜಕಾರಣಿಗಳು ಇವರೆಲ್ಲರೂ ಸಹ ಹೆಲ್ಮೆಟ್ ಹಾಕೋದ್ರಿಂದ ಸಾಮಾನ್ಯ ಜನರಿಗೆ ಇದೊಂದು ದೊಡ್ಡ ಅವೇರ್ನೆಸ್ ಮೂಡಿ ನಾವು ಆಗಬೇಕು ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕುವಂಥ ಒಂದು ಸಾಧ್ಯತೆಯನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಭಾಗಗಳಲ್ಲಿ ಕಾಣಿಸುತ್ತೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇಲ್ಲ, ಕ ಅವರು ಉಚಿತವಾಗಿ ಕೊಡ್ತಾರೆ ಅನ್ನೋದಕ್ಕಿಂತಲೂ ಜನ ವಾಲಂಟಿಯಾಗಿ ತಗೊಳ್ತಾ ಇದ್ದಾರೆ, ತಗೊಂಡು ಈ ಒಂದು ಹೆಲ್ಮೆಟ್ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಸ್ ಪಿ ಅವರು ನಿಖಿಲ್ ಸಾಹೇಬರು ಭಾಳ ಒಂದು ಒಳ್ಳೆ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಆ ಹೆಜ್ಜೆ ಇನ್ನೂ ಸಂಪೂರ್ಣವಾಗಿ ಯಶಸ್ವಿ ಆಗಲಿ, ಕೋಲಾರ ನಗರದಲ್ಲಿ ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕೊಂಡು ಓಡಾಡೋಂಥ ಒಂದು ಪರಿಸ್ಥಿತಿ ಬರಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ. ಖಂಡಿತವಾಗಿ ನಾನು ಸಹ ಹೆಲ್ಮೆಟ್ ತೊಗೊಂಡಿದ್ದೇನೆ. ನಾನು ಇನ್ಮೇಲೆ ಕಡ್ಡಾಯವಾಗಿ ನಗರದಲ್ಲಿ ಹಾಕ್ಕೊಂಡು ಓಡಾಡ್ತೀನಿ. ಬೇರೆಯವ್ರಿಗೆ ಸಹ ನಾನು ಜಾಗೃತಿ ಮೂಡಿಸ್ತೀನಿ ಅಂತ ನಾನು ಸಹ ಈಗ ಹೆಲ್ಮೆಟ್ನ ಹಾಕ್ಕೊಳ್ತಾ ಇದ್ದೀನಿ.